Rupees per kg. Watermelon Kiran 18 rupees per kg. Watermelon regular 19 rupees per kg. Yellow watermelon 30 rupees per kg.
ನಮಸ್ಕಾರ ವೀಕ್ಷಕರೇ. ಹಾಗೆ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಏನಪ್ಪ ಅಂತಂದರೆ, ಯೂಶ್ವಲಿ ನಾವೆಲ್ಲರೂ ಈ ಮಾಲ್ ಸಂಸ್ಕೃತಿಗೆ ಒಳಗಾಗ್ಬಿಟ್ಟಿದ್ದೀವಿ. ಮನೆಗೆ ಏನಾದರೂ ಥಿಂಗ್ಸ್ಗಳು ಬೇಕು ಅಂತಂದರೆ ಸಣ್ಣ ಪುಟ್ಟ ಅಂಗಡಿಗಳಿಗೆ ಹೋಗೋದಿಲ್ಲ ಈಗ. ಏನಂತಂದರೆ ಎಲ್ಲದಕ್ಕೂ ಮಾಲ್ಗಳು ಅಥವಾ ಈ ಮನೆಗೆ ಬೇಕಾಗಿರ್ತಕ್ಕಂಥ ಗ್ರಾಸರಿ ತರಕಾರಿಗಳು ಬೇಕು ಅಂತಂದ್ರೂ ರಿಲಯನ್ಸ್, ಮೋರು, ವಿಶಾಲ್ ಈ ಥರದ್ದೆಲ್ಲ ಏನೆಲ್ಲ ವಿಶಾಲ್ ಮಾರ್ಟ್, ರಿಲಯನ್ಸ್ ಮಾರ್ಟ್ ಈ ಥರ ಎಲ್ಲ ಬಂದಿದ್ದಾವೆ. ಅದಕ್ಕೆ ಹೋಗುವಂಥದ್ದು ಈಗ ಒಂದು ಈ ತಾಲೂಕು ಕೇಂದ್ರಗಳಲ್ಲಿ, ಇವಾಗ ಕೆಲವು ದೊಡ್ಡ ದೊಡ್ಡ ಸ್ವಲ್ಪ ಸುಮಾರು ಸಿಟಿಗಳು, ಇದು ಫಸ್ಟ್ ಗ್ರೇಡ್ ಬಿಟ್ಟು ಫಸ್ಟ್, ಸೆಕೆಂಡ್ ಮೂರು ಸ್ಟೇಜಿನ ಈ ಸಿಟಿಗಳಲ್ಲಿ ಈಗೆಲ್ಲ ಬಂದುಬಿಟ್ಟಿದ್ದಾವೆ ರಿಲಯನ್ಸು, ಮೋರ್ ಈ ಥರದವೆಲ್ಲ. ಅದಕ್ಕೆ ಹೋಗುವಂಥದ್ದು ಅಭ್ಯಾಸ. ತರಕಾರಿ ತಗೊಳ್ಳೋದಾಗಲಿ, ಹಣ್ಣು ತಗೊಳ್ಳೋದಾಗಲಿ, ರೇಷನ್ಗಳು, ಕಾಳು ಗೀಳು ಏನೆಲ್ಲ ತೊಗೋಬೇಕು ಅಂದ್ರೂ ಅಲ್ಲಿಗೆ ಹೋಗುವಂಥದ್ದು ಅಭ್ಯಾಸ. ಸೊ ನನಗೆ ನೋಡುವಾಗ ಆಶ್ಚರ್ಯವಾಗೋದು, ಈ ಎಷ್ಟು ಈ ಥರದ ಮಾರುಕಟ್ಟೆಗಳು ಬೆಳೆದು ನಿಂತುಬಿಟ್ಟಿದ್ದಾವೆ ಅಂತ. ಸುಮ್ಮನೆ ಹಾಗೇ ಒಂದು ವೆಬ್ಸೈಟಲ್ಲಿ ಸರ್ಚ್ ಮಾಡುವಾಗ ಈ ರಿಲಯನ್ಸ್ ಸ್ಮಾರ್ಟ್ ಬಜಾರ್ ಏನಿದೆ, ಇಡೀ ಇಂಡಿಯಾದಲ್ಲಿ 1800ಕ್ಕಿಂತ ಹೆಚ್ಚು ಈ ಥರದ ಮಾರಾಟಗಳು, ಬಜಾರ್ಗಳಿದೆ. ಸ್ಮಾರ್ಟ್ ಬಜಾರ್ ಅಂದರೆ ತರಕಾರಿ ಏನೆಲ್ಲ ತರಕಾರಿ, ರೇಷನ್ಸು ಏನೆಲ್ಲ ತಗೋತೀವಲ್ಲ ಆ ಥರದ್ದೇ, ಆ ಥರದ ರಿಲಯನ್ಸ್ ಸ್ಮಾರ್ಟ್ ಬಜಾರ್ಗಳು 1800ಕ್ಕಿಂತ ಜಾಸ್ತಿ ಇದ್ದಾವೆ ಅಂತ. ಎಷ್ಟು ಜನ ಕೆಲಸಗಾರರಿದ್ದಾರೆ, ಅದಕ್ಕೆ ಬಾಡಿಗೆ ಎಷ್ಟು, ಅವರಿಗೆ ಸಂಬಳ ಏನು, ಹೀಗೆಲ್ಲ ಲೆಕ್ಕವಾಗ ಅವ್ರ ಸ್ಟ್ರಾಟಜಿಗಳು ಏನು ಅಂತ, ಅಂದರೆ ಅವರ ದುಡಿಮೆ ಹೇಗೆ, ಎಷ್ಟು ಲಾಭ ಬರುತ್ತೆ, ಇದೆಲ್ಲನೂ ಯೋಚನೆ ಮಾಡುವಾಗ ಭಯ ಆಗುತ್ತೆ, ಹೇಗೆಲ್ಲ ದುಡ್ಡು ಮಾಡ್ಬೋದಪ್ಪ ಇವರು ಅಂತ. ನೋಡಿ, ಹೀಗೆ ಇದನ್ನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಈ ಅಂದರೆ ರಿಲಯನ್ಸ್ ಆಗಲಿ ಯಾರೇ ಆಗಲಿ, ಇವರು ಹೇಗೆ ದುಡ್ಡು ಮಾಡ್ಬೋದು, ಸಣ್ಣ ಪುಟ್ಟದ್ರಲ್ಲೂ ಹೇಗೆ ಅವರು ದುಡ್ಡನ್ನು ತಗೋತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಹೆಂಗಪ್ಪ ಅಂದರೆ, ಸುಮ್ಮನೆ ಹಿಂಗೆ ಬೀದಿ ಬದಿಯಲ್ಲಿ ನಾನು ಕಲ್ಲಂಗಡಿ ಹಣ್ಣು ತಗೊಳ್ಳೋಣ, ವಾಟರ್ ಮೆಲನ್ ಅಂತ ಮನೆಗೆ ತೊಗೊಂಡು ಬಂದೆ. ಕೆ ಜಿಗೆ ಎಷ್ಟು ಅಂತ ಕೇಳಿದಾಗ 20 ರೂಪಾಯಿ ಅಂತ ಹೇಳ್ದ ಅವನು, ಬೀದಿ ಬದಿಯ ವ್ಯಾಪಾರಿ. 20 ರೂಪಾಯಿ ಅಂತ ಹೇಳ್ದ. ಸರಿ, ಒಂದು ಹಣ್ಣು ಕೊಡಪ್ಪ ಅಂತ ಒಂದು ಹಣ್ಣನ್ನು ತೂಕ ಹಾಕಿಸ್ದೆ. ಒಂದು 2 kg ಮೇಲೆ ಒಂದು 350-400 ಗ್ರಾಮ್ ಏನೋ ಬಂತು. ಆವಾಗ ನಾನು ಎಷ್ಟು ಅಂತ ಕೇಳಿದಾಗ ಅವನು 40 ರೂಪಾಯಿ ಅಂತಂದ. ಅಂದರೆ ಅವನು ಬರೀ 2 kgಗೆ ಮಾತ್ರ ದುಡ್ಡು ಕೇಳಿದೆ ನನ್ನ ಹತ್ರ, ಇನ್ನು 350 ಗ್ರಾಮಿಗೇನೋ ಕೇಳಲಿಲ್ಲ ಅವ. ಅಂದರೆ 350 ಗ್ರಾಮ್ ಫ್ರೀಯಾಗಿ ನನಗೆ ಕೊಟ್ಟಂಗಾಯಿತು, ಆ ಲಾಭವನ್ನು ನನಗೆ ಆತ ಬಿಟ್ಟಂಗಾಯಿತು. ಇದನ್ನೇನಾದರೂ ನೀವು ರಿಲಯನ್ಸಲ್ಲೋ ಮೋರಲ್ಲೋ ಕೇಳಲಿಕ್ಕಾಗ್ತದಾ? ನೋ ವೇ, ಚಾನ್ಸೇ ಇಲ್ಲ. ಸೊ ನೋಡಿ, ಅಲ್ಲಿ ಈ ಥರದ ಮಾರುಕಟ್ಟೆಗಳಲ್ಲಿ, ಮಾರ್ಕೆಟ್ಗಳಲ್ಲಿ, ಮಾಲ್ಗಳಲ್ಲಿ, ಲೈಕ್ ರಿಲಯನ್ಸ್, ಮೋರ್ ಅಥವಾ ವಿಶಾಲ್ ಈ ಥರದಲ್ಲಿ ನಿಮಗೆ ಪೈಸೆ ಪೈಸೆಗೂ ಲೆಕ್ಕ ಹಾಕ್ತಾರೆ. ಏನಂದರೆ ಈಗೇನೇ ತರಕಾರಿ, ಈಗ ನಾನು ಅದೇ ಕಲ್ಲಂಗಡಿ ಹಣ್ಣು ಅಲ್ಲಿ ತೊಗೊಂಡೆ ಅಂತ ಅಂದ್ಕೊಳ್ಳಿ, 2 kg 400 gram ಅಂದರೆ 400 ಗ್ರಾಮಿಗೂ ದುಡ್ಡು ಹಾಕ್ತಾನೆ. 400 ಗ್ರಾಮ್ ಅಲ್ಲ, 401 ಗ್ರಾಮಿಗೂ ದುಡ್ಡು ಹಾಕ್ತಾನೆ. ಅದು ಅಂದರೆ ಪೈಸೆಗಳಲ್ಲಿ ಸಹ ಅಲ್ಲಿ ಕೌಂಟ್ ಆಗ್ತದೆ. ತೂಕ ಮಾಡಿ ಸ್ಟಿಕ್ಕರ್ನ ನಿಮ್ಮ ಕಲ್ಲಂಗಡಿ ಹಣ್ಣಿನ ಮೇಲೋ ಅಥವಾ ನೀವು ತರಕಾರಿ ತಗೋತಿರಲ್ಲೋ ಆ ಕವರ್ ಮೇಲೋ, ಸೊ ಅದ್ರ ಮೇಲೆಲ್ಲ ಹಾಕಿ ಕಳಿಸ್ತಾನೆ. ಆ ದುಡ್ಡಿನಲ್ಲಿ ನಿಮಗೆ ಏನಂತಂದರೆ ಈಗ ಏನೋ 29, 30 ರೂಪಾಯಿ 2 ಪೈಸಾ 3 ಪೈಸಾ ಆಗಿದ್ರೆ ಆ 3 ಪೈಸೆನೂ ನೀವು ಪೇ ಮಾಡಲೇಬೇಕಾಗ್ತದೆ ಸ್ಕ್ಯಾನ್ ಪೇ ಆದರೆ, ಸ್ಕ್ಯಾನ್ ಮಾಡಿ ಪೇ ಮಾಡೋದಾದರೆ. ಇಲ್ಲ ನೀವು ಕ್ಯಾಶ್ ಕೊಡ್ತೀರಿ ಅಂತಾದರೆ ಈಗ 22 ಪೈಸೆ ಆಗಿರುತ್ತೆ ಅಂದರೆ 22 ಪೈಸೆ ಕೊಡ್ಲಿಕ್ಕೆ ಬರೋಲ್ಲ, ಅದರ ಮುಂದಿನ 1 ರೂಪಾಯಿ ಸೇರಿಸಿ ನೀವು ಕೊಡಬೇಕಾಗ್ತದೆ. 29 ರೂಪಾಯಿ 20 ಪೈಸಾ ಅಂತ ಅಂದ್ಕೊಳ್ಳಿ, ಇಲ್ಲ 22 ಪೈಸಾ ಅಂದ್ಕೊಳ್ಳಿ, ನೀವು 29 ರೂಪಾಯಿ 22 ಪೈಸಾ ಕೊಡ್ಲಿಕ್ಕೆ ಬರೋಲ್ಲ, ಕ್ಯಾಶ್ ಕೊಟ್ಟರೆ 30 ರೂಪಾಯಿ ಕೊಡಬೇಕಾಗ್ತದೆ. ಸೊ ಈ ಥರದ ಎಷ್ಟು ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಆಗಬಹುದು ಈ ಥರದ ಮಾರಾಟಗಳಿಗೆ, ಲೈಕ್ ರಿಲಯನ್ಸ್, ಮೋರ್, ವಿಶಾಲ್ ಯಾವುದೇ ಇರಲಿ. ಸೊ ಹೀಗೆ ಆಮೇಲೆ ಇನ್ನೊಂದು ಆಶ್ಚರ್ಯ ಆಗಿದ್ದು ನನಗೆ, ಈ ಖಾಕಿ ಕವರ್ಗಳಲ್ಲಿ ಈ ರೇಷನ್ಗಳನ್ನ, ತರಕಾರಿಗಳನ್ನ ನಾವು ಪ್ಯಾಕ್ ಮಾಡಿಕೊಂಡು ತಗೋತೀವಿ. ನಾನು ಸುಮ್ಮನೆ ಹಾಗೆ ತೂಕ ಮಾಡಿ ನೋಡಿದ್ದೆ, ಅದು ಒಂದು 1.5 ಗ್ರಾಮು, 2 ಗ್ರಾಮು ಅದರ ಸೈಜ್ ಮೇಲೆ 1 kg cover, 2 kg cover, 5 kg, 3 kg, 4 kg ಈ ಥರದ ಕವರ್ಗಳೆಲ್ಲ ಬರ್ತದೆ. ಅಂದರೆ ಕವರ್ ಅಂದರೆ ಪೇಪರ್ ಇದು. ಸೊ ಅಷ್ಟು ಗ್ರಾಮ್ಗಳು ಬರ್ತದೆ. ಅಂದರೆ ಒಂದು ಇದರಲ್ಲಿ ಒಂದು ಏನದು ಒಂದು ಬಿಲ್ಡಿಂಗಲ್ಲ, ಅಂದರೆ ಒಂದು ರಿಲಯನ್ಸ್ ಇದರಲ್ಲಿ ಸ್ಮಾರ್ಟ್ ಬಜಾರಲ್ಲಿ ಏನಿಲ್ಲ ಅಂದರೂ ರೇಷನ್ಗಳಾಗಲಿ, ತರಕಾರಿಗಳಾಗಲಿ, ಹಣ್ಣುಗಳಾಗಲಿ ಇವೆಲ್ಲವನ್ನು ಸೇರಿಸಿ ಲೂಸ್ ತಗೋತಾರಲ್ಲ ಅರ್ಧ kg 1 kgಗೆ. ಸೊ ಈ ಕವರ್ನು ಸೇರಿಸಿ ತೂಕ ಹಾಕುವಂಥದ್ದು ಅವರು. ಅಂದರೆ ಎಷ್ಟು ಕವರ್ಗಳು ಹೋಗ್ತವೆ. ಈಗ ನೋಡಿ, ಆ ಕವರ್ಗಳು ಏನೊಂದು kgಗೆ ಅವರು ಕವರ್ಗಳು ಹೇಗೆ ತಗೋಬೋದು, ಬಹುಶಃ ಒಂದು 10 ರೂಪಾಯಿ 15 ರೂಪಾಯಿ kgಗೆ ಅವರು ಬೈ ಮಾಡಿರ್ತಾರೆ ಈ ಥರದ ಪ್ಯಾಕ್ ಮಾಡಲಿಕ್ಕೆ ಅಂತ ಅಂದ್ಕೊಳ್ಳಿ, ಬೇರೆಯವ್ರ ಕಡೆಯಿಂದ ತೊಗೊಂಡಿರ್ತಾರೆ. kg ಒಂದು 15 ರೂಪಾಯಿ 20 ರೂಪಾಯಿ ಅಂತ ಅಂದ್ಕೊಳ್ಳಿ. ಅದು ಎಷ್ಟು kg ಬರ್ತದೆ, ಒಂದು 100 ಕವರ್ ಸೇರಿದರೆ 1 kg ಆಗ್ಬೋದು. ಸೊ ಈ ಥರದ ಕವರ್ಗಳು ಎಷ್ಟು ಲೂಸ್ ಇದನ್ನು ಏನಾದ್ರು ಕಾಳುಗಳು ತಗೊಳ್ಳಿಕ್ಕೋ ಅಥವಾ ತರಕಾರಿ ತಗೊಳ್ಳಿಕ್ಕೋ ಸೊಪ್ಪು ಇವೆಲ್ಲ ಏನೆಲ್ಲ ತಗೋತಾರೆ ಅದರಲ್ಲಿ ತಗೊಂಡೋಗ್ತಾರೆ. ಮತ್ತು ಇದನ್ನು ತೂಕ ಹಾಕಿ ತಗೊಳ್ಳುವಂಥದ್ದು. ಸೊ ಅಂದರೆ ನಾನು ಹೇಳಿದ್ನಲ್ಲ, 1 ಪೈಸೆ 2 ಪೈಸೆಗೂ ಸಹ ಇಲ್ಲಿ ಆ್ಯಡ್ ಆಗ್ತದೆ, ಕಸ್ಟಮರ್ ಪೇ ಮಾಡಬೇಕಾಗಿ ಬರುತ್ತೆ ಅಂತ.
ಈ ನಾವು ಕಾಳುಗಳನ್ನ ತಗೊಂಡ್ರು ಕಾಳುಗಳ ಜೊತೆಗೆ ಆ ಕವರನ್ನು, ಏನದು ಕಾಗದದ ಕವರ್ ಇರ್ತದೆ, ಅದನ್ನು ತೂಕ ಮಾಡಿ ಬರ್ತದೆ. 2-3 ಗ್ರಾಮ್ ಇದ್ರೂ ಅದನ್ನು ತೂಕಕ್ಕೆ ಲೆಕ್ಕ ಹಾಕಿ ನಮಗೆ ಪೈಸೆಯಲ್ಲಿ ಲೆಕ್ಕ ಹಾಕ್ತಾರೆ. ಸೊ ಇದು ಎಷ್ಟು ಹಣ ಅವರಿಗೆ ಇದರ ಮುಖೇನೂ ಅವರಿಗೆ ದುಡ್ಡು ಹೋದಂಗೆ ಆಗ್ತದೆ. ಯಾಕೆಂದರೆ ಅವರು ಆ ಕವರಿಗೆ ರಿಲಯನ್ಸ್ನವರು ಪೇ ಮಾಡಿರ್ತಕ್ಕಂಥದ್ದು ಅಥವಾ ವಿಶಾಲ್ ಅವರಾಗಲಿ, ಯಾವುದೇ ಮಾರ್ಟರಾಗಲಿ, ಡಿ ಮಾರ್ಟ್ ಆಗಲಿ, ಅವರು ಪೇ ಮಾಡ್ತಕ್ಕಂಥದ್ದು ಕೆ ಜಿಗೆ 15, 20 ಅಂದ್ಕೊಂಡ್ರು ನಮಗೆ ಅದು ತೂಕಕ್ಕೆ ಲೆಕ್ಕಕ್ಕೆ ಒಂದು ಕವರ್ ಇದು ನಾವೇನು ತೊಗೊಂಬರ್ತೀವಲ್ಲ ಥಿಂಗ್ಸು, ಅದಕ್ಕೆ ಅದರಲ್ಲಿ ತೂಕ ಯಾವ ಲೆಕ್ಕದಲ್ಲಿ ತೂಕ ಆಗ್ತದೆ ಅಂದರೆ ಅದು ಈಗ ತೊಗರಿಬೇಳೆ 180 ರೂಪಾಯಿ ಕೆ ಜಿ ಅಂತಂದರೆ 180 ರೂಪಾಯಿ ಒಂದು ಕೆ ಜಿ ತೊಗೊಂಡು ಆ ಕವರ್ ತೂಕ 1-2 ಗ್ರಾಮ್ ಅಂದ್ಕೊಂಡ್ರೆ 180 ರೂಪಾಯಿ ಕೆ ಜಿ ಲೆಕ್ಕದಲ್ಲಿ ಆ ಕವರ್ ನಮಗೆ ಸೇಲ್ ಮಾಡ್ತಾನೆ. ಅಂದರೆ ನಮಗೆ ತಗೊಳ್ಳುವಂಥದ್ದು ನಾವು ಅಷ್ಟು ಪೇ ಮಾಡಿ ತಗೋತೀವಿ. 20 ರೂಪಾಯಿ ಕೆ ಜಿಗೂ ತೊಗೋಬೋದು, 30, ಅಂದರೆ ನಾವು ಯಾವುದ್ಯಾವುದನ್ನು ಥಿಂಗ್ಸ್ನ ತಗೋತೀವಿ ಅದ್ರ ಮೇಲೆ ಅದು ಒಂದೊಂದು ಕೆ ಜಿಗಳು ತೂಕದಲ್ಲಿ ಲೆಕ್ಕದಲ್ಲಿ ಅದು ನಮಗೆ ಮಾರ್ತಾ ಇರ್ತಾರೆ. ಸೊ ಇವೆಲ್ಲವೂ ಬಹುಶಃ ಇವರಿಗೆ ಪ್ಲಸ್ ಪಾಯಿಂಟ್ ಅಂತ ಅನಿಸುತ್ತೆ. ಇದರೆಲ್ಲ ಅವರು ದುಡ್ಡು ಮಾಡ್ತಾರೆ ಅಂತ ಕಾಣಿಸ್ತದೆ. ಹಾಗೆ 1800 ರಿಲಯನ್ಸ್ ಔಟ್ಲೆಟ್ಗಳಿದ್ದಾವೆ ಅಂತ ಹೇಳಿದೆ. ಸೊ ಒಂದು ಔಟ್ಲೆಟ್ಟಲ್ಲಿ, ಒಂದು ಸ್ಮಾರ್ಟ್ ಬಜಾರಲ್ಲಿ ಕನಿಷ್ಠ ಒಂದು 10 ಕೆಜಿ ಬೇಡಪ್ಪ, 5 ಕೆಜಿ ಅಂತ ಅಂದ್ಕೊಂಡ್ರು ಈ ಥರದ ಪೇಪರ್ಗಳು, ಅಂದರೆ ಪೇಪರ್ ಕವರ್ಗಳು ನಮಗೆ ಅಲ್ಲಿ ಏನದು ತರಕಾರಿಗಳು ಇವೆಲ್ಲ ಅದನ್ನು ಹಾಕ್ಕೊಂಡು ಮಾರ್ತಾರೆ ಅಂತಂದರೆ 1800 ಔಟ್ಲೆಟ್ಸ್ಗಳಿಗೆ ಎಷ್ಟಾಯಿತು? ಕನಿಷ್ಠ ಏನಿಲ್ಲ ಅಂದರೂ 9 ಟನ್ನು, 9 ಟನ್ನು ಅವ್ರು ತಗೊಂಡಿರೋ ರೇಟು ಮತ್ತು ಅದನ್ನು ತರಕಾರಿಗಳು, ರೇಷನ್ಗಳು ಅಥವಾ ಬೇರೆ ಇನ್ಯಾವುದೋ ಹಣ್ಣುಗಳ ರೇಟಿಗೆ ತಕ್ಕ ಹಾಗೆ, ಅಂದರೆ ಆ ತೂಕಕ್ಕೆ ಲೆಕ್ಕದಲ್ಲಿ ಮಾರಾಟ ಮಾಡಿದರೆ ಅದರಿಂದ ಇನ್ನೆಷ್ಟು ದುಡ್ಡು ಬರಬಹುದು. ಇದು ಸುಮ್ಮನೆ ನಿಮಗೆ ಹಂಚ್ಕೋಬೇಕು ಅಂತ, ಇದನ್ನು ಈ ವಿಷಯನ ಹಂಚ್ಕೋಬೇಕು ಅಂತ ಅನಿಸ್ಕೋತು. ಈ ಥರದ್ದೆಲ್ಲ ಮಾರ್ಕೆಟಿಂಗ್ ಸ್ಟ್ರಾಟಜಿಗಳು ಇವರು ಇರ್ತವೆ, ಇದರಿಂದ ಎಲ್ಲ ದುಡ್ಡು ಮಾಡ್ತಾರೆ ಅಂತ. ಸೊ ಈ ವಿಷಯನ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕಾಗಿ ಒಂದು ವೀಡಿಯೋವನ್ನು ಮಾಡಿದೆ. ಧನ್ಯವಾದಗಳು ಸ್ನೇಹಿತರೆ.